AGRIBRAND YouTube ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ಏನಿದ್ರು ರೈತರಿಗಾಗಿ, ರೈತರಿಗೋಸ್ಕರ, ಒಂದು ರೈತರಿಗಾಗಿ ಒಂದು ಒಳ್ಳೊಳ್ಳೆ ವಿಡಿಯೋ ಕೊಡೋದು ನಮ್ಮ ಚಾನಲ್ ಉದ್ದೇಶ. ಇವತ್ತು ನಾನು ಒಂದು ವಿಶೇಷವಾದ ರೈತರ ಬಳಿ ಇದ್ವಿ. ಅದು ಯಾವುದಪ್ಪ ಅಂತಂದ್ರೆ ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಹುಲಿಹೈದರ್ ಗ್ರಾಮದ ಆ ರೈತರ ಬಳಿ ಇದೀವಿ. ಆ ರೈತರಿಗೆ ಏನಪ್ಪಾ ಅಂತಂದ್ರೆ ವಿಶೇಷವಾಗಿ ಎಳ್ಳು ಬೆಳೆದಾರ. ಅದು ಎಳ್ಳು ಯಾವ್ದು ಅಂದ್ರಪ್ಪ, ಮನೆ ಮಾರಿಗೆ ಎಳ್ಳು. ಅಂದ್ರೆ ತಾವು ತಮ್ಮಲ್ಲೇ ಇಟ್ಟದ್ದನ್ನು ವಾಪಸ್ ಅದನ್ನೇ ಉಪಯೋಗಿಸ್ಕೊಂಡು ಬೆಳೆದಂಥದ್ದು. ಅದು ಯಾವ ಪದ್ಧತಿಯಲ್ಲಿ ಅಂದ್ರೆ ಸಾವಯವ ಕೃಷಿ, ಸಾವಯವ ಪದ್ಧತಿಯಲ್ಲಿ. ಅಂದ್ರೆ ಏನಂದ್ರ ನಿಮಗೆಲ್ಲ ಗೊತ್ತಿದ್ದದ್ದ ಜೀವಾಮೃತ, ಬೀಜಾಮೃತ, ಹೀಗೆ ಖರ್ ಇಂಥವೆಲ್ಲ ಬಳಕೆ ಮಾಡಿ ಖರ್ಚು ಕಡಿಮೆ ಮಾಡಿಕೊಂಡು ಬೆಳೆದಾರ. ಅವ್ರ ಭೂಮಿ ಎಂತ ಅದಪ್ಪ ಅಂತಂದ್ರ ಕಲ್ಲು ಭೂಮಿ, ಸಂಪೂರ್ಣ ಕಲ್ಲು ಭೂಮಿ. ಕಲ್ಲು ಬಿಟ್ರೆ ಮತ್ತೆ ಅದ್ರಾಗ ಏನಿಲ್ಲ. ಅಂಥದ್ರಲ್ಲಿ ಅವರ ಬುಡದಿಂದ ಹಿಡಿದು ಆ ಪೂರ್ತಿ ತುದಿಯವರೆಗೂ ಕಾಯಿ ಬಿಟ್ಟೈತಿ.
ಡಿಕಂಪೋಸರ್, ಎರಡು ಕೆ ಜಿ ಬೆಲ್ಲ, ಒಂದು ಒಂದು ಕಪ್ಪು ಮತ್ತು ಗ್ಲಾಸ್ ನೀರು, ಒಂದು ನಾಲ್ಕು ಕಡ್ಡೆ ಮೇಲೆ ಇಡಬೇಕು.
ಅದು ಯಾವ ಥರ ಅವ್ರಿಗೆ ಲಾಭ ಆಗುತ್ತ, ನಷ್ಟ ಆಗುತ್ತ, ಆ ಜೊತೆಗೆ ಇದನ್ನ ಯಾವ ಥರ ಅವರು ಮೇಂಟೆನೆನ್ಸ್ ಮಾಡಿದ್ರು ಅಂತಂತಂದು ಅವ್ರ ಬಳಿ ಕೇಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಬೆಲ್ಲ ಮತ್ತು ಡಿಕಂಪೋಸರ್ ಕುದಿಲಿಕ್ಕೆ ಈ ಲೀಟ್ರ್ ತೊಗೊಂಡು ಮತ್ತು ಒಂದು ಫುಲ್ ಬ್ಯಾರಲ್ ಮಾಡ್ಕೊಂಡು ನಾಲ್ಕು ಕಡ್ಡೆ ಮಾಡ್ಕೊಂಡು ಅದಕ್ಕೆ ಬೆಲ್ಲ ಮತ್ತು ಒಂದು ಹಾಕೋದ್ರಿಂದ ಒಂದು ಮೂರು ಒಂದು ವಾರದೊಳಗಾಗಿ ಇದು ಆಲ್ರೆಡಿ ಬರ್ತೈತೆ.
ಶೇರ್ ಮಾಡೋದು ಯಾಕೆ ಮರಿಬೇಡ್ರಪ್ಪ ಅಂತ ಹೇಳ್ತೀನಿ ಅಂದ್ರೆ, ನೋಡ್ರಿ, ಹೊಸ ಹೊಸ ಎಷ್ಟೋ ತಳಿಗಳು ನಾವು ಬಿಟ್ಟು ಹೊಂಟ್ಬಿಟ್ಟಿವಿ, ಕೆಲವೊಂದು ವಿಚಾರಗಳನ್ನ ನಾವು ಬಿಟ್ಟು ಹೊಂಟಿವಿ.
ಈ ಇದನ್ನ ಈ ರೀತಿ ತಿರ್ಕೊಂತ ಮುಂಜಾನೆ ಸಂಜೆ ತಿರ್ಕೊಂತ ಆ ನಂತರ ಇವು ನಾವು ಗಿಡಗಳಿಗೆ ಯಾವ ರೀತಿ ಬಳಸ್ಬೇಕಂದ್ರೆ ಇಷ್ಟು ರೀತಿ ಬಳಸಿದ್ರೆ ಈ ರೀತಿ
ಅಂಥವನ್ನೆಲ್ಲ ನಾವು ನಮ್ಮ ಚಾನಲಲ್ಲಿ ಎಷ್ಟೋ ಜನಕ್ಕೆ ಇನ್ಸ್ಪೈರ್ ಆಗಿರೋ ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗಬಹುದು. ಆ ಉದ್ದೇಶಕ್ಕೆ ದಯವಿಟ್ಟು ತಮ್ಮ ನಮ್ಮೆಲ್ಲ ಸ್ನೇಹಿತರಲ್ಲಿ ಕೇಳ್ಕೊಳ್ಳೋದೇನಪ್ಪ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡ್ರಿ ಅಂತ ಹೇಳ್ತೀನಿ. ಈಗ ನಾವು ನಮ್ಮ ರೈತರ ಹತ್ರ ಹೋಗೋಣ. ಅವ್ರ ರೈತರು ಯಾವ ಥರ ಬೆಳೆದ್ರ, ಎಕರೆಗೆ ಎಷ್ಟು ಕ್ವಿಂಟಲ್ ಬರುತ್ತೆ, ಆಮೇಲೆ ಎಷ್ಟು ಇದು ಬರುತ್ತೆ ಇಳುವರಿ ಅಂತ ಕೇಳೋಣ. ನಮಸ್ತೆ ಸರ್.
ಮಾರುತಿ ನಾಯಕ ದೊರೆ ರೀ, ಹುಲಿದ್ರ ಕನಕಗಿರಿ ತಾಲೂಕು, ಕೊಪ್ಪಳ ಜಿಲ್ಲೆ ರೀ. ನಾನು ಎಳ್ಳು ಎರಡು ತಿಂಗಳ ಮ್ಯಾಗ ಒಂದು ಎರಡು ತಿಂಗಳದ್ದು ಐತ್ರಿ ಇದು. ಅದು ಇನ್ನೊಂದು ಸಣ್ಣ ಎಳ್ಳು ಐತಲ್ಲ, ಎರಡೂವರೆ ತಿಂಗಳ ಬೆಳೆ ಐತ್ರಿ. ಮೇ ಇದು ಏಪ್ರಿಲ್ ಹತ್ತನೇ ತಾರೀಕು ಹಾಕೀನಿ, ಇದು ಇಪ್ಪತ್ತಕ್ಕೆ ಹಾಕೀನಿ. ಅವ ಇದು ಇಪ್ಪತ್ತರ ಒಳಗಾಗಿ ನಾವು ಮಾರ್ಚ್ ತಿಂಗಳದಾಗ ಕೊನೆ ಡೇಟ್ ಲಾಸ್ಟ್ ಅಂದ್ರೆ ನಮ್ಮ ಏಪ್ರಿಲ್ ತಿಂಗಳ ಹತ್ತನೇ ತಾರೀಕಿನ ಒಳಗಾದ ಎಳ್ಳು ನಲವತ್ತು ದಿವಸದೊಳಗಾಗಿ ನಾವು ಯಾವಾಗನ ಹಾಕ್ಬೋದು ಎಳ್ಳು. ಅದಕ್ಕಿಂತ ಮೀರಿತಪ್ಪ ಅಂದ್ರೆ ಅದಕ್ಕೆ ರೋಗ ಬಂದ್ಬಿಡ್ತೈತೆ, ಇಳುವರಿನೂ ಬರೋದಿಲ್ಲ, ಹಾಕಕ್ ಹೋಗ್ಬಾರ್ದು. ನೀರಾವರಿಗೆ ಆಗಲಿ ಏನಿಲ್ಲ, ಒಟ್ಟು ಮಾರ್ಚ್ ತಿಂಗಳ ಕಂಪ್ಲೀಟ್ ಏಪ್ರಿಲ್ ಹತ್ತರೊಳಗಾಗಿ ನಾವು ಬೆಳೆ ಹಾಕ್ಬೇಕು. ಇದನ್ನ ಬೆಳೆ ಹಾಕೋದ್ರಿಂದ ಒಂದು ಹೆಚ್ಚಿನ ಇಳುವರಿನೂ ಬರ್ತೈತೆ, ಯಾವ ಒಂದು ರೋಗಕ್ಕೂ ತುತ್ತಾಗಲ್ಲ. ಇದಕ್ಕೆ ಜೀವಾಮೃತ ಮತ್ತು ಗೋಕೃಪಾಮೃತನ ನಾನು ಜಾಸ್ತಿ ಬಳಸೀನಿ, ಮತ್ತು ಡಿಕಂಪೋಸರ್ ಬಳಸೀನಿ. ಅದಪ್ಪ ಸ್ವಲ್ಪ ಹಳದಿ ವರ್ಣ ಇರ್ತೈತೆ, ಇದ್ರ ಚಿಂತೆಲ್ಲ ಇಳುವರಿನೂ ಜಾಸ್ತಿ ಬರ್ತೈತೆ. ಅದು ನಮ್ಗೆ ರಾಸಾಯನಿಕ ಹಾಕೋದ್ರಿಂದ ಕಪ್ಪಾಗ್ಬಿಡ್ತದೆ, ಎಲ್ಲ ಒಂದು ರೋಗಗಳು ಅಟ್ಯಾಕ್ ಮಾಡ್ತಾವ, ಕೀಟಾಣುಗಳು ಅಟ್ಯಾಕ್ ಮಾಡ್ತಾವ. ಇದಕ್ಕೆ ಸ್ವಲ್ಪ ಹಳದಿ ಇತ್ತಪ್ಪ ಅಂದ್ರೆ ಯಾವುದೇ ಕಾರಣದಿಂದ ಯಾವ ಒಂದು ರೋಗ ಅದಕ್ಕೆ ಬರೋದಿಲ್ಲ. ಆ ಕಾರಣದಿಂದಾಗಿ ಈ ಒಂದು ಈ ರೀತಿ ನಾನು ಬಳಸಾಕತ್ತೀನಿ. ಲೋಕಲ್ ವೆರೈಟಿ ಇದ್ರು ಅಲ್ಲೇ ದಲ್ಲಾಳಿ ಅಂಗಡಿಯಾಗ ಹೋಗಿ ನಾವು ಎಂಟು ಎಣ್ಣೆ ಏಳು ಅಂದ್ರೆ ಕೊಟ್ರು ಸರ್. ಮತ್ತು ರೈತರ ತಕ್ಕನು ಇರ್ತಾವ, ಆದ್ರೆ ನಾವು ದಲ್ಲಾಳಿ ಅಂಗಡಿಗೆ ಹೋದ್ವಲ್ಲ, ಅಲ್ಲೇ ತೊಗೊಂಡು ಬಂದೆ. ಅಲ್ಲೇ ತೊಗೊಂಬಂದು ಆ ಒಂದು ಬೆಳೆನ ಸರ್ ಹಾಕಿನಿ ಸರ್. ಎಕರೆಕ ಮೂರಿಂದ ಮೂರು ಕ್ವಿಂಟಲ್ ಬರ್ತೈತ್ರಿ ಅದು, ಎರಡುವರೆ ಮೂರು ಕ್ವಿಂಟಲ್. ಹದಿನೈದು ಸಾವಿರ ರೂಪಾಯಿ ಮಿನಿಮಮ್ ಅಂದ್ರೆ ಹದಿನೈದು ಸಾವಿರ ರೂಪಾಯಿ ರೇಟ್ ಇರ್ತೈತೆ. ಒಂದು ಎಕರೆಕ ಒಂದು ನಲವತ್ತೈದು ಸಾವಿರ ರೂಪಾಯಿ ಆರಾಮ್ ತೆಗಿಬೋದು. ಖರ್ಚು ಒಂದು ಐದು ಸಾವಿರ ರೂಪಾಯಿ ಬರ್ತೈತೆ ಅಷ್ಟೇ. ಯಾಕಂದ್ರೆ ಇದು ಗೊಬ್ಬರ ಖರ್ಚು ಇಲ್ಲ, ಎಣ್ಣೆ ಖರ್ಚು ಇಲ್ಲ, ಅದನ್ನ ಸ್ಪ್ರೇ ಮಾಡೋದು.
ಆಗ ಮತ್ತೆ ಕಳೆವು ಇವೆಲ್ಲ ತೆಗಿಸ್ಬೇಕು, ಎಡಿ ಹೊಡ್ಸ್ಬೇಕು, ಎಲ್ಲ ಬಂದು ಐದು ಸಾವಿರ ರೂಪಾಯಿ ಖರ್ಚು ಬರ್ತೈತೆ. ಒಂದು ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಅಂತ ಆರಾಮ್ ನಮ್ಗೆ ಒಂದು ಎಕರೆ ಕುಳಿತೈತೆ ಸರ್. ಒಂಬತ್ತು ದಿವ್ಸದಾಗ ಬರ್ತೈತೆ ಸರ್. ಒಂದು ಊರಿದ ಮ್ಯಾಗ ನಾವು ತೊಂಬತ್ತು ದಿವ್ಸದಾಗ ಒಳಗಾಗಿ ಬರ್ತೈತೆ, ತೊಂಬತ್ತು ದಿವ್ಸದಾಗ ಬಂದ್ ಬಿಡ್ತೈತೆ. ತೊಂಬತ್ತು ದಿವ್ಸಕ್ಕೆ ಬರ್ಲಿಕ್ಕೆ ಮತ್ತೆ ಸ್ವಲ್ಪ ಮಳೆ ಪಳಿ ಏನಾರ ಜಾಸ್ತಿ ಪಾಸ್ತಿ ಏನಾರ ನಮ್ಗೆ ಅನುಕೂಲ ಐತೆ ಆ ಹೆಚ್ಚಾತಪ್ಪ ಅಂದ್ರೆ ಒಂದು ಐದು ದಿವಸ ಹೆಚ್ಚು ಕಮ್ಮಿ ಬಂದ್ಬಿಡುತ್ತೆ ಸರ್. ಕಡಿಮೆ ನೀರಿನಾಗ ಬೆಳೆಸ್ತಾರೆ. ಒಮ್ಮೆ ನಾವು ಏನ್ ಮಾಡ್ಬೇಕು, ಮ ಎಡಿ ಆಗ್ಬೇಕ, ಎಡಿ ಬೋದ್ ಹೊಡೆದ್ ಬಿಡೋದ್ರಿ. ಬೋದ್ ಹೊಡೆದು ಉರ್ಕ್ಯಂತ ಹೋಗೋದ್ರಿ. ಆಮ್ಯಾಗ ಒಂದ್ ಎರಡ್ ಸಲ ಮೂರ್ ಸಲ ನಾವು ನೀರ್ ಬಿಡ್ಲೇಬೇಕು. ಬಿಟ್ಟಪ್ಪ ನಾಟಿ ಬಿಡ್ತೈತಿ. ನಾಟಿ ಒಂದ್ ಸಲ ನಾವು ಬಿಟ್ಟಾಗ ಮೊಳಕೆ ಬರ್ತೈತೆ. ಎರಡು ಸಲಕ್ಕ ಮೊಳಕೆ ಒತ್ತಕಂತ ಎದ್ದೇಳ್ತದೆ. ಮೂರನೇ ಸಲಕ್ಕೆ ನಾವ್ ಏನ್ ಮಾಡಿ ಯಾಕೆ ಬಿಡ್ಬೇಕಪ್ಪ ಅಂದ್ರ ಅದು ಮೊಳಕೆ ಒತ್ತದ್ದು ಮಣ್ಣು ಸುತ್ತ ಇರ್ತೈತೆ, ಮೇಲ್ಭಾಗದಲ್ಲಿ ಬರ್ತಿರುತ್ತೆ. ನಾವು ನೀರ್ ಬಿಟ್ಟಾಗ ಮತ್ತೆ ಬೇರೆಗೆ ಮತ್ತೆ ಎಳ್ಕೊಂಡ್ಬಿಡ್ತಪ್ಪ ಅಂದ್ರೆ ಒಟ್ಟೆ ನಮ್ಗೆ ನೀರೇ ಬೇಕಾಗಿಲ್ಲ. ಒಳ್ಳಿ ಮಳೆ ಪಳ್ಳಿ ಆದ್ರೆ ಆಟೋಮೆಟಿಕ್ ತನ್ನ ತನ ಬಂದ್ಬಿಡ್ತೈತೆ. ಇದು ಬ- ಕಂಪು ಭೂಮಿ, ಇದು ಕಲ್ಲು ಭೂಮಿ ರೀ, ಚಲೋ ಭೂಮಿ ಆತಪ್ಪ ಇದಕ್ಕಿಂತ ಇಳುವರಿ ಜಾಸ್ತಿ ಬರ್ತೈತಿ. ಇಳುವರಿ ಜಾಸ್ತಿ ಬರ್ತೈತೆ. ಮತ್ತೆ ಅಂತ ಭೂಮಿ ಇಲ್ಲಲ್ರಿ, ಇಂಥ ಭೂಮಿ ನಮ್ಗೆ ಇದ್ದದ್ದು ಅದಕ್ಕೆಲ್ಲ ಈ ರೀತಿ ನಮ್ಗೆ ಬೇಕಂತ ಹೊಂಟ.
ಯಾವ್ದು ಭೂಮಿ ಇದು ಏನಂತ?
ಕೆಂಪು ಕಲ್ಲು ಭೂಮಿ ರೀ.
ಹ್ಮ್.
ಕಲ್ಲು ಚಟ್ರ ಸುಮಾರು ಒಂದು ನಾನು ನೋಡಿದೆ, ಏ ಕಲ್ಲು ತೆಗಿಸ್ಬಿಡಮ್ ತಡಿ ಒಳಗ ಅಂತ ಎಲ್ಲಾರು ಕೇಳ್ಕೊಂಡೆ, ಎಲ್ಲ ಮಡಿಕೆ ಹೊಡೆದೆ. ಅಲ್ಲಿ ಪಕ್ಕದಲ್ಲಿ ಒಂದು ಪಕ್ಕದ ಒಂದು ಇದು ಕಡ್ದು ನೋಡಿದ್ವಿ, ಸುಮಾರು ಒಂದು ನಾಲ್ಕು ಫೀಟ್ ಕಲ್ಲು ಚಟ್ರಿ ಐತಿ ಸರ್. ಆ ಕಾರಣದಿಂದಾಗಿ ಅದು ಏನು ತೆಗಿಯಕ್ ಬಾರ್ದು, ದಪ್ಪ ದಪ್ಪ ಅಷ್ಟು ತಕ್ಕಂತ ತಕ್ಕಂತ ಮಾಡ್ಬೇಕಂತ ಮಾಡೀನಿ.
ಹ್ಮ್ ಹ್ಮ್.
ಹ್ಮ್ ಡಬಲ್ ಒಂಬತ್ತು ಜೀರೋ ಎರಡು ಒಂಬತ್ತು ಜೀರೋ ಮೂವತ್ತಾರು ಮೂವತ್ತೇಳು.
ನಮ್ಮ ರೈತರ ಜೊತೆಗೂ ನಾವು ಇವಾಗಲೇ ಮಾತಾಡಿದ್ವಿ. ರೈತರು ತಮ್ಮ ಯಾವ ತರ ಬೆಳೆದ್ರು ಅಂತ ಅನ್ನೋ ಒಂದು ಮಾಹಿತಿನ ಕೊಟ್ಟರು. ಈಗ ನಮ್ಗ ಕೆಲವೊಂದು ಸಂದರ್ಭದಲ್ಲಿ ತಾಂತ್ರಿಕವಾಗಿ ಆಗಿರ್ಬೋದು ಅಥವಾ ಇತರೆ ವಿಷಯಗಳನ್ನ ನಾವು ತಿಳ್ಕೊಳ್ಳೇಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ನಾವು ಮೊರೆ ಹೋಗೋದು ವಿಜ್ಞಾನಿಗಳನ್ನ ಮತ್ತು ಆ ಸ ಅಂದ ಆ ಇಲಾಖೆ ಸಂಬಂಧ ವ್ಯಕ್ತಿಗಳನ್ನ, ಆ ಇಲಾ ಇದ ಏನ್ ಮಾಡಿದಂತ ಅಧಿಕಾರಿಗಳನ್ನ ನಾವು ಏನ್ ಮಾಡ್ತೀವಿ. ಇವತ್ತು ಈ ಎಳ್ಳು ಯಾವ ತರ ಐತಿ, ಯಾವ ತರ ಬೆಳೆದ್ರೆ ಲಾಭ ಆಗುತ್ತೆ, ಜೊತೆಗೆ ಖರ್ಚು ಯಾವ ತರ ನಿರ್ವಹಣೆ ಮಾಡಿದ್ರೆ ಲಾಭ ಐತಿ ಅಂತ ಅವ್ರನ್ನ ನಾವು ತಿಳ್ಕೊಬೇಕಂತ ಅಂತಂದ್ರೆ ನಾವು ವಿಜ್ಞಾನಿಗಳ ಹತ್ರ ಹೋಗ್ಬೇಕಾಗುತ್ತೆ. ನಮ್ಮ ಕೊಪ್ಪಳದ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರದ ವಿಜ್ಞಾನಿಗಳ ಜೊತೆಗೆ ನಾವು ಕೇಳೋಣ, ಅವರು ಇದ್ರ ಬಗ್ಗೆ ಏನ್ ಹೇಳ್ತಾರ, ಜೊತೆಗೆ ನಮ್ಗ ಎಷ್ಟ ಯಾವ ತರ ಮಾಡಿದ್ರೆ ಲಾಭ ಆಗುತ್ತೆ ಅಂತ ನಾವು ಸರ್ ಜೊತೆ ಮಾತಾಡೋಣ.
ಪ್ರಗತಿಪರ ರೈತರಾದ ಮಾರುತಿ ನಾಯಕ್ ಅವರು ನಾವು ಈಗ ಎಳ್ಳಿನ ತೋಟದಲ್ಲಿದ್ದೀವಿ. ನಾವು ರೈತರಿಗೆ ಸಹ ಯಾವಾಗಲೂ ಹೇಳ್ತಾ ಇರ್ತೀವಿ, ಮ- ಪ್ರತಿ ಆ, ಒಂದು ಸೀಸನ್ಗೂ ಪ್ರತಿ ಋತುಮಾನದಲ್ಲೂ ಬೇರೆ ಬೇರೆ ಬೆಳೆ ಬೆಳೆದು, ಮಿಶ್ರ ಬೆಳೆ ಬೆಳೆದು ಮತ್ತು ಆ, ನಿರಂತರ ಬೆಳೆ ಬೆಳೆಯೋದ್ರ ಮೂಲಕ ಮತ್ತು ಬೆಳೆ ಪರಿವರ್ತನೆ ಮಾಡೋದ್ರ ಮೂಲಕ ಭೂಮಿ ಮತ್ತು ಆ, ನೀರಿನ ಒಂದು ಆ, ಸದ್ಬಳಕೆ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀವಿ. ಅದನ್ನ ಅವ್ರು ಸಂಪೂರ್ಣವಾಗಿ ಮಾಡಿದ್ದಾರೆ. ಈಗ ನಾವು ನೋಡ್ತಾ ಇರೋ ಎಳ್ಳಿನ ಒಂದು ಬೆಳೆ, ಅವರು ಎಲ್ಲೇ ಸ್ಥಳೀಯವಾಗಿ ಒಂದು ಬೀಜವನ್ನ ಹಾಕಿದ್ದಾರೆ. ಅದಕ್ಕೇನು ಯಾವುದೇ ಒಂದು ಇದನ್ನು ಕೊ- ಹಾಕಿಲ್ಲ ಅವರು. ಯಾವುದೇ ಒಂದು ಸರ್ಟಿಫೈಡ್ ಸೀಡ್ಸ್ ಆಗಲಿ ಅಥವಾ ಪ್ರಮಾಣೀಕರಿತ ಬೀಜವನ್ನೇನು ಹಾಕಿಲ್ಲ. ಆದರೂ ಕೂಡ ಬಹಳ ಚೆನ್ನಾಗಿ ಬಂದಿದೆ. ಇದಕ್ಕೆ ಕಾರಣ ಏನಂತಂದ್ರೆ, ಒಂದು ಅವರು ಸಾವಯವ ರೀತಿಯಲ್ಲಿ ಮಾಡ್ತಾ ಇರೋದು. ಅದಕ್ಕೆ ಗೋಕೃಪಾಮೃತ ಮತ್ತು ಬೀಜಾಮೃತ ಹಾಕಿ ಮಾಡೋದ್ರಿಂದ ಒಳ್ಳೆ ಸದೃಢವಾಗಿ ಬೆಳೆ ಬಂದಿದೆ. ಒಂದೊಂದು ಗಿಡಕ್ಕೆ ಎಂಬತ್ತರಿಂದ ತೊಂಬತ್ತು ಕಾಯಿಗಳು ನಮ್ಗೆ ಕಾಣ್ತಾ ಇದೆ.
ಸೊ ಅವರೇ ಹೇಳೋದ್ರ ಪ್ರಕಾರ ಈಗ ಆಲ್ರೆಡಿ ಎರಡೂವರೆ ತಿಂಗಳಾಯ್ತು ಅವರು ನಾಟಿ ಮಾಡಿ ಇದು ಬೀ- ಬೀಜವನ್ನು ಬಿತ್ತಿ ಗಿಡದಿಂದ ಗಿಡಕ್ಕೆ ಮೂರು ಆ, ಅಡಿ ಅಂತರದಲ್ಲಿ ಇಟ್ಟಿದ್ದಾರೆ, ಅದನ್ನು ಊರಿದ್ದಾರೆ ಈಗ. ಸೊ ಇನ್ನೂ ಹದಿನೈದು ಇಪ್ಪತ್ತು ದಿವಸದಲ್ಲಿ ಮೂರು ವಾರದಲ್ಲಿ ಇದು ಕಟಾವಿಗೆ ಬರ್ತದೆ ಅಂತ ಹೇಳ್ತಾರೆ. ಮತ್ತೆ ಎಕರೆಗೆ ಮೂರು ಕ್ವಿಂಟಲ್ ಮಿನಿಮಮ್ ಅವರು ಹೇಳ್ತಾ ಇದ್ದಾರೆ ಅವ್ರ ಇಳುವರಿ ಬರೋದು. ಸೊ ಇದು ಒಂದು ಎರಡು ಎಕರೆ ಇಲ್ಲಿ ಮಾಡಿದ್ದಾರೆ, ಒಂದು ಎಕರೆ ಇನ್ನೊಂದು ಕಡೆ ಮಾಡಿದ್ದಾರೆ. ಸುಮಾರು ಒಂದು ಹತ್ತು ಕ್ವಿಂಟಲ್ನಷ್ಟು ಅವರು ಇಳುವರಿಯನ್ನು ಪಡಿತಾ ಇದ್ದಾರೆ. ಸೊ ಹತ್ತು ಕ್ವಿಂಟಲ್ಗೆ ಅವ್ರಿಗೆ ಐದು ಸಾವಿರ ರೂಪಾಯಿ ಕ- ಸಿಕ್ಕರು ಕೂಡ ಒಂದು ಒಳ್ಳೆಯ ಲಾಭ ಇದೆ, ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ. ಖರ್ಚು ಮಾತ್ರ ಬಹಳ ಕಮ್ಮಿ ಇದೆ, ಒಂದು ಐದು ಸಾವಿರನೂ ಖರ್ಚು ಮಾಡಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಮನೆ ಬೀಜ, ಲೋಕಲ್ ಬೀಜ, ಸ್ಥಳೀಯ ಬೀಜ ಆಗಿರೋದ್ರಿಂದ ಖರ್ಚು ಕೂಡ ಕಮ್ಮಿ ಇರೋದ್ರಿಂದ ಸೊ ಅವ್ರಿಗೆ ಒಂದು ಒಳ್ಳೆ ಇಳುವರಿ ಇದೆ, ಒಳ್ಳೆ ಲಾಭ ಇದೆ. ಹೀಗಾಗಿ ಮುಂಗಾರಿನಲ್ಲಿ ಅವರು ಈ ಈ ಒಂದು ಬೆಳೆ ಕೈ ಹಿಡಿದ್ರಿಂದ ಅವ್ರ ಮುಂದಿನ ಒಂದು ಖರ್ಚಿಗೆ ಇದಕ್ಕೆ ಎಲ್ಲದಕ್ಕೂ ಅನುಕೂಲ ಆಗ್ತದೆ ಅಂತ ಹೇಳ್ತಾರೆ. ಮತ್ತು ಈ ಭಾಗದಲ್ಲಿ ನಮ್ಮ ಕೊಪ್ಪಳ ಭಾಗದಲ್ಲಿ ಎಳ್ಳು ಬೆಳೆ ಬ- ಬೆಳೆ ತುಂಬಾ ಯಶಸ್ವಿಯಾಗಿ ಬರ್ತಾ ಇದೆ. ಅದಕ್ಕೆ ರೈತರು ಎಣ್ಣೆ ಕ- ಕಾಳಾದ ಇದೊಂದು ಯಶಸ್ವಿಯಾಗಿ ಬೆಳಿಬೇಕು. ಇದು ಮುಂಗಾರಿನಲ್ಲೇ ಬೆಳೀತಕ್ಕಂಥದ್ದು. ಮುಂಗಾರಿನಲ್ಲಿ ಬೆಳೆದು ಇದು ನಿಮಗೆ ಒಳ್ಳೆ ಲಾಭ ಬಂತು ಅಂತಂದ್ರೆ ಹಿಂಗಾರು ಬೆಳೆ ಮತ್ತು ಬೇರೆ ಬೆಳೆಗಳೆಲ್ಲ ಮಾಡ್ಕೊಂಡ್ ಬೆಳಿಲಿಕ್ಕೆ ನಿಮಗೆ ಅವಕಾಶ ಇರ್ತದೆ. ಈ ರೀತಿಯಾಗಿ ರೈತರು ಪ್ರತಿಯೊಂದು ಸ- ಋತುಮಾನದಲ್ಲೂ ಬೇರೆ ಬೇರೆ ಬೆಳೆಗಳನ್ನು ಬೆಳೆದು ಭೂಮಿಯ ಫಲವತ್ತತೆ ಜೊತೆಗೆ ಲಾಭವನ್ನು ಕೂಡ ಮಾಡ್ಕೋಬೇಕು, ನಿರಂತರ ಲಾಭವನ್ನು ಮಾಡ್ಕೋಬೇಕು ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತೀನಿ.
ನಂಬರ್, ನಿಮ್ಮ ನಂಬರ್.
ನಾನು ವಾಮನಮೂರ್ತಿ ಅಂತ ಹೇಳಿ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರ ಕೊಪ್ಪಳದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ನಂಬರ್ ಅಂದ್ರೆ eight two one seven six nine six eight three seven.
ನೋಡ್ರಿ ಸ್ನೇಹಿತರೆ, ಇವತ್ತು ನಮ್ಮ ರೈತರು ಹೇಳೋದೇನಂದ್ರೆ ಈ ಕಲ್ಲು ಭೂಮಿಯಲ್ಲೇ ಅವರು ಒಂದು ಒಳ್ಳೆ ಬೆಳೆ ಬೆಳೆದಾರ. ಅದು ಯಾವ ರೀತಿ ಅಂತ ಅವ್ರು ಈಗಾಗಲೇ ನಿಮ್ಗೆ ವಿವರಿಸ್ಯಾರ ನೋಡ್ರಿ. ಅವರು ಎಕರೆಗೆ ಸುಮಾರು ನಾಲ್ಕರಿಂದ ಐದು ಕ್ವಿಂಟಲ್ವರೆಗೂ ಬರ್ತಾ, ಜೊತೆಗೆ ನಮ್ಗೆ ಇದರ ಲಾಭ ಎಷ್ಟಾಗುತ್ತೆ ಅಂದ್ರೆ ಮೂವತ್ತರಿಂದ ನಲ್ವತ್ತು ಸಾವಿರವರೆಗೆ ಲಾಭ ನಾವು ಪಡಿತೀವಿ. ಖರ್ಚು ಕಡಿಮೆ ಮಾಡೀವಿ. ಏನಂತ ಖರ್ಚು ಕಡಿಮೆ ಮಾಡೀವಪ್ಪ ಅಂದ್ರೆ ನಾವು ಜೀವಾಮೃತ, ಗೋಕೃಪಾಮೃತ ಹಾಕಿ ಬೆಳೆಸ್ತೀವಿ. ಜೊತೆಗೆ ನಾವು ಮಾರ್ಕೆಟ್ ಈ ಸರಿ ಹೋದ ವರ್ಷ ಏನಾಗ್ಬಿಟ್ಟಿತ್ತು, ಬರಗಾಲ ಇತ್ತು. ಬರಗಾಲ ಇದ್ದಾಗ ಒಳ್ಳೆ ಬೆಳೆ ಬಂದಿದ್ದಿಲ್ಲ. ಹಿಂಗಾಗಿ ಒಳ್ಳೆ ರೇ ರೇಟನ್ನ ಈಗ ಇನ್ನೂ ಐತಿ. ಆ ರೇಟ್ಗೆ ನಾವು ನಾವು ಮಾರಾಟ ಮಾಡಿದ್ರು ಏನು ಲಾಸ್ ಇಲ್ಲ, ನಮ್ಗೆ ಒಳ್ಳೆ ಬೆಳೆ ಬಂದೈತಿ. ಜೊತೆಗೆ ನಾವು ಮುಂಗಾರಲ್ಲಿ ಒಳ್ಳೆ ಇದರಲ್ಲೇ ನಾವು ಹಾಕೊಂಡಿದ್ರಿಂದ ನಮ್ಗೆ ಯಾವುದೇ ಇದು ಸಮಸ್ಯೆ ಇಲ್ಲ. ಜೊತೆಗೆ ನಾವು ನಾವು ಸ್ಥಳೀಯವಾಗಿ ಸಿಗೋದಂದ್ರೆ ನಾವೇ ನಮ್ಮ ಮನೆಯಲ್ಲೇ ನಾವು ಬಳಕೆಯಾದಂಥ ಎಳ್ಳನ್ನ ನಾವು ಇದು ಮಾಡ್ಕೊಂಡ್ವಿ. ನಾವು ಒಳ್ಳೆ ನಮಗೆ ಕಾಳು ಹಿಡ್ದೈತಿ, ಒಳ್ಳೆ ಕಾಳು ಹಿಡಿದ ಗಿಡ ನಮಗೆ ಬಂದೈತಿ ಅಂತ ಹೇಳ್ತಾರೆ. ಇದು ಅವರು ಹೇಳ್ತಾ ಇರೋದು. ಈಗ ನಾವು ನಮ್ಮ ನಮ್ಮ ರೈ ನಮ್ಮಲ್ಲಿ ತಮ್ಮಲ್ಲಿ ನಾವು ಏನು ಹೇಳ್ತೀವಪ್ಪ ಅಂದ್ರೆ, ನೀವೇನೇ ಸಮಸ್ಯೆ ಇದ್ರು ನಮ್ಮ ಚಾನಲಲ್ಲೇ ನೀವು ಕೇಳ್ಬೇಕಂತಂದ್ರೆ ನಮ್ಮ ಚಾನಲಲ್ಲೇ ಯೂಟ್ಯೂಬ್ ಚಾನಲಲ್ಲಿ ಕೆಳಗೆ ಒಂದು ಲಿಂಕ್ ಐತಿ, ಅದು ವಾಟ್ಸಪ್ ಲಿಂಕ್. ಈ ವಾಟ್ಸಪ್ ಲಿಂಕ್ನಲ್ಲಿ ನಿಮಗೆ ಬೇಕಾದ ಮಾಹಿತಿಯನ್ನು ನೀವು ನಮ್ಮಲ್ಲಿ ಕೇಳ್ಬೋದು, ಹಂಚ್ಕೋಬೋದು. ನಮ್ಮ ವಾಟ್ಸಪ್ ಇದರಲ್ಲಿ ನೀವು Join ಆಗ್ಬೋದು ಗ್ರೂಪಿಗೆ. ಜೊತೆಗೆ ನೀವು ಎನಿ ಟೈಮ್ ಎಂಥ ಸಂದರ್ಭದಲ್ಲಾದ್ರೂ ನಮ್ಗೆ ಫೋನ್ ಮಾಡಿದ್ರು ನಾನು ನಿಮ್ಗೆ ಫೋನ್ ಪಿಕ್ ಮಾಡ್ತೀನಿ. ನಾನು ಎಲ್ಲೇ ಇರಲಿ ನಿಮಗೆ ಕೇಳ್ತೀನಿ, ಹೇಳ್ತೀನಿ ಪ್ರಶ್ನೆಗೆ ಉತ್ತರ. ಆಮೇಲೆ ಯಾವುದೇ ರೈತರ ಸಮಸ್ಯೆಗಳಿದ್ರು ಅದು ಸ್ಪಂದಿಸಿ ಆ- ಆಯಾ ಆ, ಸಂದರ್ಭ ಆಯಾ ಆಯಾ ರೈತರ ಮಾಹಿತಿ ತಮಗೆ ನಾನು ಕೊಡೋಕ್ಕೆ ಎನಿ ಟೈಮ್ ನಾನು ಸಿದ್ಧ ಇದ್ದೀನಿ. ಯಾವುದೇ ಕಾರಣಕ್ಕೂ ಫೋನ್ ಮರ್ಯಾದೆ ಮಾಡಬೇಡ್ರಿ. ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದಾಗಲಿ, ಶೇರ್ ಮಾಡೋದಾಗಲಿ, ಲೈಕ್ ಕೊಡೋದಾಗಲಿ ದಯವಿಟ್ಟು ಮರಿಬೇಡ್ರಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.